ಇವತ್ತಿನ ವಿಡಿಯೋದಲ್ಲಿ ನಾವು ಮೂರು ಸರಳವಾದ ಫೇಸ್ ಪ್ಯಾಕನ್ನು ಕಲ್ತ್ಕೊಳ್ಳೋಣ. ಹಾಗಿದ್ರೆ ಈ ಫೇಸ್ ಪ್ಯಾಕ್ ಯಾವ ಕಾರಣಕ್ಕೆ ಹೆಲ್ಪ್ ಆಗುತ್ತೆ? ನೀವೇನಾದರೂ ಮುಖದಲ್ಲಿ ಪಿಗ್ಮೆಂಟೇಷನ್ ಅಥವಾ ಭಂಗು ಮೊದಲಾದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಡಾರ್ಕ್ ಸರ್ಕಲ್ ಮೊದಲಾದ ಸಮಸ್ಯೆಯಿಂದ ಬಳಲ್ತಾ ಇದ್ದಲ್ಲಿ, ಅಥವಾ ಪಿಂಪಲ್ ಆಗಿ ಅದರ ನಂತರದ ಆ ಪಿಂಪಲ್ ಮಾರ್ಕ್ಸ್ಗಳಿದ್ದಲ್ಲಿ, ಓಪನ್ ಪೋರ್ಸ್ಗಳಿದ್ದಲ್ಲಿ, ಅಥವಾ ಪಸ್ ಫಾರ್ಮೇಷನ್ ಆದಲ್ಲಿ, ಹೀಗೆ ಮುಖಕ್ಕೆ ಸಂಬಂಧಪಟ್ಟಂತೆ ಅಥವಾ ನಿಮ್ಮ ದೇಹದ ಕಾಂಪ್ಲೆಕ್ಷನ್, ಚರ್ಮದ ಆರೋಗ್ಯಕ್ಕೆ ಅನುಕೂಲಕರವಾಗುವಂತಹ ಮೂರು ಸರಳವಾದಂತಹ ಫೇಸ್ ಪ್ಯಾಕನ್ನು ಇವತ್ತು ನಾನು ನಿಮಗೆ ತೋರಿಸಿಕೊಡ್ತೀನಿ. ಹಾಗಾಗಿ ಇವತ್ತಿನ ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ಪಡೆಯಬೇಕಂತಂದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಅಂದಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಆಹಾರದಿಂದ, ಒತ್ತಡದಿಂದ, ಆ ಒಂದು ನಿದ್ದೆಯ ಅಭಾವದಿಂದ ಅಥವಾ ಅನಿಯಮಿತವಾದಂತಹ ಜೀವನ ಶೈಲಿಯಿಂದ ಬೇರೆ ಬೇರೆ ಕಾರಣಗಳಿಂದಾಗಿ ನಮ್ಮಲ್ಲಿ ಚರ್ಮದ ಸಂಬಂಧಿ ಆ ಒಂದು ಚರ್ಮದ ಕಾಂತಿಯನ್ನು ಕಳ್ಕೊಳ್ಳುವಂಥದ್ದು, ಹೊಸ ಹೊಸ ಪಿಗ್ಮೆಂಟೇಷನ್ಸ್ಗಳ ಸಮಸ್ಯೆಯಿಂದ ಬಳಲುವಂಥದ್ದು, ಡಾರ್ಕ್ ಸರ್ಕಲ್ ಆಗುವಂಥದ್ದು, ಅಂದರೆ ಕಣ್ಣಿನ ಸುತ್ತಲ ಸುತ್ತಲೂ ಕಪ್ಪು ವರ್ತಲ ಆಗುವಂಥದ್ದು, ಇಂತಹ ಸಮಸ್ಯೆಗಳು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಹಾಗಾಗಿ ಇವತ್ತು ನಾನು ಹೇಳ್ಕೊಡ್ತಾ ಇರುವಂತಹ ಸರಳವಾದ ಕೆಲವೊಂದು ಫೇಸ್ ಪ್ಯಾಕ್ಗಳನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಬೋದು. ಹಾಗೆ ಈ ಒಂದು ಫೇಸ್ ಪ್ಯಾಕನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಚರ್ಮದ ಕಾಂತಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹಾಗೆ ಈ ಒಂದು ಚರ್ಮಕ್ಕೆ ಏನು ರಿಂಕಲ್ ಆಗ್ತಾ ಇರುವಂಥದ್ದು ಅಥವಾ ವಯೋಸಹಜವಾಗಿ ಏನು ನೆರಿಗೆಗಳು ಬರ್ತಾ ಇರುತ್ತೆ ಅದನ್ನು ಕೂಡ ಕಮ್ಮಿ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ಚರ್ಮದಲ್ಲಿ ಏನಾದರೂ ಇನ್ಫೆಕ್ಷನ್ನು ಅಥವಾ ಪೋರ್ಸ್ಗಳಿದ್ದಾಗ ಅಥವಾ black ಸ್ಪಾಟ್ಸ್ಗಳಿದ್ದಾಗ ಅದನ್ನು ಕೂಡ ಕಮ್ಮಿ ಮಾಡಲಿಕ್ಕೆ ಈ ಫೇಸ್ ಪ್ಯಾಕ್ಗಳು ಸಹಾಯ ಮಾಡುತ್ತೆ. ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ಈಗಾಗಲೇ ಹೇಳಿದ ಹಾಗೆ ಮೂರು ಫೇಸ್ ಪ್ಯಾಕ್ಗಳಲ್ಲಿ ಮೊದಲನೇ ಫೇಸ್ ಪ್ಯಾಕ್ ಯಾವುದು ಅಂತ ನೋಡೋಣ. ನೋಡಿ, ಮೊಟ್ಟ ಮೊದಲನೆಯ ಫೇಸ್ ಪ್ಯಾಕಲ್ಲಿ ನಮಗೆ ಮೂರು ಇಂಗ್ರೀಡಿಯೆಂಟ್ಸ್ಗಳು ಬೇಕಾಗತ್ತೆ. ಮೊದಲನೇ ಇಂಗ್ರೀಡಿಯೆಂಟ್ಸ್ ಸಾಮಾನ್ಯವಾಗಿ ನಿಮಗೆ ಎಲ್ಲ ಕಡೆಯ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುವಂತಹ ಸರಳವಾದಂತಹ ಬೇರು ಜ್ಯೇಷ್ಠ ಮದ್ದು. ಜ್ಯೇಷ್ಠ ಮದ್ದು ಅಂತ ಕನ್ನಡದಲ್ಲಿ ಹೇಳ್ತಾರೆ, ಸಂಸ್ಕೃತದಲ್ಲಿ ಇದಕ್ಕೆ ಯಷ್ಟಿ ಮಧು ಅಂತ ಹೇಳ್ತಾರೆ. ಸೊ ಈ ಜ್ಯೇಷ್ಠ ಮದ್ದಿನ ಬೇರು ನಿಮಗೆ ಸುಲಭವಾಗಿ ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ, ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗತ್ತೆ. ಸೊ ಮೊದಲನೇ ಇಂಗ್ರೀಡಿಯೆಂಟ್ ಆ ಒಂದು ಜ್ಯೇಷ್ಠ ಮದ್ದಿನ ಬೇರು. ಆ ಬೇರು ಸಿಗದೇ ಇದ್ದವರಿಗೆ ಜ್ಯೇಷ್ಠ ಮದ್ದಿನ ಪೌಡರ್ಗಳನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಜ್ಯೇಷ್ಠ ಮದ್ದು ಅಥವಾ ಯಷ್ಟಿ ಮದ್ದುವಿನ ಪೌಡರ್ ಕೂಡ ನಿಮಗೆ ಹಲವಾರು ಫಾರ್ಮಸಿಗಳಲ್ಲಿ ಅಥವಾ ನಮ್ಮ ಈ ಒಂದು Ayurveda ಆಸ್ಪತ್ರೆಯ ಫಾರ್ಮಸಿಯಲ್ಲಿ ಕೂಡ ನಿಮಗೆ ಅದರ ಪೌಡರ್ ಏನಿದೆ ಅದು ಲಭ್ಯ ಇರುತ್ತೆ. ಹಾಗೆ ಎರಡನೆಯ ಇಂಗ್ರೀಡಿಯೆಂಟ್ ಅಂದರೆ ಅಣಲೆಕಾಯಿ ಅಥವಾ ಇದನ್ನು ಹರಿತಕ್ಕಿ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ಇದರ ಸೈಂಟಿಫಿಕ್ ನೇಮ್ ಬಂದು ಟರ್ಮಿನಾಲಿಯಾ ಚೆಬುಲಾ. ಇದು ತ್ರಿ ತ್ರಿಫಲದಲ್ಲಿ ಒಂದು ಇಂಗ್ರೀಡಿಯೆಂಟ್ ಆಗಿರುತ್ತೆ. ಹಾಗೆ ಆ ಒಂದು ಅಣಲೆಕಾಯಿಯನ್ನು ಎರಡನೇ ಇಂಗ್ರೀಡಿಯೆಂಟ್ ಆಗಿ ಬಳಸುವಂಥದ್ದು. ಹಾಗೆ ಮೂರನೇ ಇಂಗ್ರೀಡಿಯೆಂಟ್ ದಾರು ಹರಿದ್ರ ಅಥವಾ ಕನ್ನಡದಲ್ಲಿ ಇದಕ್ಕೆ ಮರದರಿಶಿನದ ಬಳ್ಳಿ ಅಂತ ಹೇಳ್ತಾರೆ. ಹೀಗೆ ಈ ಮೂರು ಇಂಗ್ರೀಡಿಯೆಂಟ್ಸನ್ನು ಬಳಸಿ ಒಂದು ಸರಳವಾದ Manemaddu ನ್ನು, ಫೇಸ್ ಪ್ಯಾಕನ್ನು ನೀವು ನಿಮ್ಮ ಚರ್ಮಕ್ಕೆ ಅಥವಾ ನಿಮ್ಮ ಮುಖದಲ್ಲಿರುವಂತಹ ಕಲೆಯನ್ನು ಹೋಗಲಾಡಿಸಿಕೊಳ್ಳಿಕ್ಕೆ ಬಳಸ್ಕೊಳ್ಬೋದು. ಹಾಗಿದ್ರೆ ಹೇಗೆ ನೋಡಿ, ಈ ಮೂರು ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನು ನೀವು ಗಂಧದ ಕಲ್ಲು ಅಂತ ನಾವು ಹೇಳ್ತೀವಿ. ಅಂದರೆ ಹೇಗೆ ಗಂಧವನ್ನು ತೆಗೆಯುವ ಕಲ್ಲಿರುತ್ತೋ ಅದೇ ತರಹ ಅಥವಾ ಅದೇ ಕಲ್ಲಿನಲ್ಲಿ ನೀವು ಈ ಬೇರುಗಳನ್ನು ತೆಗೆದುಕೊಳ್ಬೋದು. ಮರದರ್ಶನದ ಬಳ್ಳಿ ಅಂದರೆ ದಾರು ಹರಿದ್ರ ಅಥವಾ ಯಷ್ಟಿಮಧು, ಹಾಗೆಯೇ ಈಗಾಗಲೇ ಹೇಳಿದಂತಹ ಒಂದು ಫಲವಾದಂತಹ ಹರಿತಕಿ, ಹರಿತಕಿಯ ಫಲ ಈ ರೀತಿಯಾಗಿರುತ್ತೆ. ಈ ಹರಿತಕಿ ಇದನ್ನು ನೀವೇನು ಮಾಡಬೇಕು, ತೆಗೆದುಕೊಳ್ಬೇಕು. ಗಂಧದ ಥರ ಅದು ತೆಗೆದು ನೀರು ಹಾಕಿ ಅಥವಾ ಹಾಲನ್ನು ಹಾಕಿ ಇದನ್ನ ತೆಗೆದುಕೊಳ್ಬೋದು. ಹಾಲನ್ನು ಹಾಕಿ ತೆಗೆಯೋದಾದರೆ ದಯವಿಟ್ಟು ಶುದ್ಧವಾದಂತಹ ಹಸುವಿನ ಹಾಲನ್ನು ಮಾತ್ರ ಬಳಸಿ. ಯಾವುದೇ ರೀತಿಯ ನಿಮಗೆ ರೆಡಿಮೇಡ್ ಆಗಿ ಶಾಪಲ್ಲಿ ಸಿಗುವಂಥ ಹಾಲನ್ನು ದಯವಿಟ್ಟು ಬಳಸಲಿಕ್ಕೆ ಹೋಗಬೇಡಿ. ಹಸಿಯ ಹಾಲು, ಅದರಲ್ಲೂ ಹಸುವಿನ ಹಾಲು ಗೋಕ್ಷೀರವೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಹಸುವಿನ ಹಾಲನ್ನು ಮಾತ್ರ ಬಳಕೆ ಮಾಡಬೇಕು. ಇಲ್ಲದಿದ್ದಲ್ಲಿ ನೀವು ನೀರಲ್ಲಿ ಇದನ್ನು ತೆಗೆದುಕೊಳ್ಬೋದು. ನೀರಲ್ಲಿ ಇದನ್ನು ತೆಗೆದು ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಹಾಗಿದ್ರೆ ಯಾವ ಪ್ರಪೋರ್ಷನಲ್ಲಿ ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು ನೋಡಿ. ಈ ಮೂರು ಇಂಗ್ರೀಡಿಯೆಂಟ್ಸಲ್ಲಿ ಎಷ್ಟಿ ಮಧುವನ್ನು ಒಂದು ಪಾಲು ಹಾಕಿದರೆ, ಅಂದರೆ ಜ್ಯೇಷ್ಠ ಮದ್ದನ್ನು ನೀವು ತೆಗೆದಿರುವಂಥದ್ದು ಒಂದು ಪಾಲು ಅಥವಾ ಒಂದು ಚಮಚ ಆಗುವಷ್ಟು ಅದರ ಪೇಸ್ಟನ್ನು ಹಾಕಿದರೆ, ಎರಡನೇ ಇಂಗ್ರೀಡಿಯೆಂಟ್ ಆದಂತಹ ಹರಿತಕಿ ಅಥವಾ ಅಣಲೆಕಾಯನ್ನು ಅರ್ಧ ಪಾಲು ಹಾಕಬೇಕು. ನಂತರ ಮೂರನೇ ಇಂಗ್ರೀಡಿಯೆಂಟ್ ಆದಂತಹ ದಾರು ಹರಿದ್ರ ಅಥವಾ ಮರದರಿಶಿನದ ಬಳ್ಳಿ ಏನಿದೆ ಇದನ್ನು ಕಾಲು ಪಾಲು ಅಥವಾ ಕಾಲು ಚಮಚ ಹಾಕಬೇಕು. ಹೀಗೆ ಸಿಂಪಲ್ ಆಗಿ ಇದನ್ನು ತೆಗೆದ್ಬಿಟ್ಟು ಮೊದಲನೆಯ ದ್ರವ್ಯವಾದಂತಹ ಜ್ಯೇಷ್ಠ ಮದ್ದು ಒಂದು ಚಮಚ ಹಾಕಿದರೆ, ಎರಡನೆಯ ದ್ರವ್ಯವಾದಂತಹ ಅಣಲೆಕಾಯಿ ಅಥವಾ ಹರಿತಕಿಯನ್ನು ಅರ್ಧ ಚಮಚ ಹಾಗೂ ಮೂರನೇ ದ್ರವ್ಯವಾದಂತಹ ದಾರು ಹರಿದ್ರ ಅಥವಾ ಮರದರ್ಶನದ ಬಳ್ಳಿಯನ್ನು ಕಾಲು ಚಮಚ, ಈ ರೀತಿಯಾಗಿ ಅದನ್ನ ತೆಗೆದು ಮೂರನ್ನೂ ಸೇರಿಸಿ ಒಂದು ಹದವಾದಂತಹ ಮಿಶ್ರಣ ಮಾಡ್ಕೊಳ್ಬೇಕು. ಆ ಹದವಾದ ಮಿಶ್ರಣವನ್ನು ಹೇಗೆ ಹಚ್ಕೊಳ್ಬೇಕು, ನಿಮ್ಮ ಚರ್ಮದ ಕೂದಲಿನ ವಿರುದ್ಧ ದಿಕ್ಕಿನಲ್ಲಿ, ಅಂದರೆ ಕೆಳಗಿಂದ ಮೇಲೆ, ಕೂದಲು ಈ ಥರ ಬೆಳೆದಲ್ಲಿ ನೀವು ಕೆಳಗಿಂದ ಮೇಲ್ಮುಖವಾಗಿ ನಿಮ್ಮ ಕೂದಲಿನ ವಿರುದ್ಧ ದಿಕ್ಕಿನಲ್ಲಿ ಅದನ್ನು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಅದನ್ನು ಕೆಲ ನಿಮಿಷಗಳ ಕಾಲ ಒಣಗಲು ಬಿಡಬೇಕು. ಒಣಗುವ ಸಮಯದಲ್ಲಿ ಯಾವುದೇ ರೀತಿಯ ಫ್ಯಾನನ್ನು ಯೂಸ್ ಮಾಡಬಾರ್ದು, ತೀರಾ ಗಾಳಿಗೆ ಎಕ್ಸ್ಪೋಸ್ ಆಗಬಾರ್ದು. ಹಾಗೆ ಅದು ಒಣಗುವಷ್ಟು ಸಮಯ ನೀವು ಯಾವುದೇ ರೀತಿಯಲ್ಲೂ ಮಾತನಾಡಬಾರ್ದು. ಆಗ ಅಂದರೆ ಚರ್ಮದ ಮೂಮೆಂಟ್ ಆಗಬಾರ್ದು. ಈ ರೀತಿಯಾಗಿ ಮುಖಕ್ಕೆ ಹಾಗೂ ಕುತ್ತಿಗೆಗೆ ಇದನ್ನು ಸಂಪೂರ್ಣವಾಗಿ ಅಪ್ಲೈ ಮಾಡಿಕೊಂಡು ಕೆಲ ನಿಮಿಷಗಳ ಕಾಲ ಅದನ್ನ ಒಣಗಲು ಬಿಟ್ಟು, ಅದು ಒಣಗಲಿಕ್ಕೆ ಶುರುವಾದ ತಕ್ಷಣ ಅದು ಯಾವಾಗ ಕಂಪ್ಲೀಟಾಗಿ ಡ್ರೈ ಆಗುತ್ತೆ ಆಗ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒದ್ದೆ ಮಾಡಿ ನಂತರ ಮುಖವನ್ನು ವಾಶ್ ಮಾಡಿಕೊಂಡ್ರೆ ಸಾಕು. ವಾಶ್ ಮಾಡುವ ಮೊದಲು ಕೂಡ ಸ್ವಲ್ಪ ನೀರನ್ನು ತಾಗಿಸಿ ಒದ್ದೆ ಮಾಡಿ ಸ್ಕ್ರಬ್ ಮಾಡಿಕೊಳ್ಬೇಕು. ನಂತರದಲ್ಲಿ ತಣ್ಣೀರಿನಿಂದ ಅದನ್ನು ವಾಶ್ ಮಾಡ್ಕೊಳ್ಬೇಕು. ಇಷ್ಟಕ್ಕೆ ನಿಮಗೆ ಮುಖದಲ್ಲಿ ಒಂದು ಬದಲಾವಣೆ ನೋಡಲಿಕ್ಕೆ ಸಿಗತ್ತೆ. ಹಾಗಿದ್ರೆ ಇದನ್ನ ಎಷ್ಟು ದಿನ ಮಾಡ್ಬೋದು ನೋಡಿ ವೀಕ್ಷಕರೇ, ಒಂದು ವಿಷಯವನ್ನು ಗಮನದಲ್ಲಿಟ್ಕೊಳ್ಳಿ. ಈ ಚರ್ಮ ಅನ್ನುವಂಥದ್ದು ನಮ್ಮ ದೇಹದ ಅತ್ಯಂತ ದೊಡ್ಡ ಅಂಗಾಂಗಗಳಲ್ಲಿ ಒಂದು. ಹಾಗಾಗಿ ಯಾವ ಯಾವ ವಸ್ತುಗಳನ್ನು ನೀವು ತಿನ್ನಲಿಕ್ಕೆ ಸಾಧ್ಯ ಇಲ್ಲವೋ ಆ ಎಲ್ಲ ವಸ್ತುಗಳು ನಿಮ್ಮ ಚರ್ಮಕ್ಕೆ ಆರೋಗ್ಯವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸೊ ನೀವು ಉಪಯೋಗಿಸುವಂತಹ ವಸ್ತುಗಳೇನಿದೆ, ಔಷಧಿಗಳೇನಿದೆ, ಅದು ತಿನ್ನಲು ಯೋಗ್ಯವಾದಂಥದ್ದನ್ನು ಮಾತ್ರ ನಿಮ್ಮ ಚರ್ಮಕ್ಕೆ ನೀವು ಅಪ್ಲೈ ಮಾಡಲಿಕ್ಕೆ ಬಳಸಬೇಕು. ಚರ್ಮದಿಂದಲೂ ಅಬ್ಸಾರ್ಪ್ಷನ್ ಆಗುತ್ತೆ, ಚರ್ಮದಿಂದಲೂ ಅದು ಸತ್ವವನ್ನು ಹೀರಿಕೊಳ್ಳುತ್ತೆ. ಹಾಗಾಗಿ ತಿನ್ನಲು ಯೋಗ್ಯವಾದಂತಹ ದ್ರವ್ಯಗಳನ್ನು ಮಾತ್ರ ನಿಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಬಳಸಬೇಕು. ಅನಗತ್ಯವಾಗಿ ಕೆಮಿಕಲಿಂದ ಟ್ರೀಟೆಡ್ ಆದಂತಹ ಕ್ರೀಮ್ಗಳನ್ನು ನೀವು ಅತಿಯಾಗಿ ಬಳಸೋದ್ರಿಂದ ನಿಮ್ಮ ದೇಹದ ಆರೋಗ್ಯ ಕೂಡ ಹಾಳಾಗತ್ತೆ. ಕೇವಲ ಚರ್ಮ ಹಾಳಾಗೋದಷ್ಟೇ ಅಲ್ಲ, ಆರೋಗ್ಯ ಕೂಡ ಹಾಳಾಗತ್ತೆ. ಹಾಗಾಗಿ ಇದೆಲ್ಲವೂ ನೋಡಿ ತಿನ್ನಲು ಯೋಗ್ಯವಾದಂತಹ ಅತ್ಯಂತ ಸುರಕ್ಷಿತವಾದಂತಹ ದ್ರವ್ಯಗಳು. ಇದನ್ನು ನೀವು ಪ್ರತಿನಿತ್ಯವೂ ಹಚ್ಕೊಳ್ಬೋದು. ಸಮಯ ಸಿಗ್ತಾ ಇಲ್ಲ ಅಂದರೆ ವಾರಕ್ಕೊಮ್ಮೆ ಆದರೂ ಮಾಡ್ಕೊಳ್ಬೋದು. ಈಗಾಗಲೇ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿದೆ ಅಂತಂದರೆ ಆ ಸ್ಕಿನ್ನ ಹೆಲ್ತ್ ಏನಿದೆ, ಆ ಚರ್ಮದ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಉಪಯೋಗಿಸ್ಕೊಳ್ಬೋದು. ಅಥವಾ ನಾನು ಈ ಮೊದಲೇ ಹೇಳಿದಂಥ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದಲ್ಲಿ ಆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಕೂಡ ಈ ಒಂದು ಫೇಸ್ ಪ್ಯಾಕನ್ನು ಕನಿಷ್ಠ ಒಂದು ಎರಡರಿಂದ ಮೂರು ವಾರ ಇದನ್ನ ಬಳಕೆ ಮಾಡಿ ನೋಡಿದಾಗ ನಿಮಗೆ ವ್ಯತ್ಯಾಸ ನೋಡಲಿಕ್ಕೆ ಸಿಗತ್ತೆ. ಹಾಗಾಗಿ ಈ ಒಂದು ಮೊದಲನೇ ಫೇಸ್ ಪ್ಯಾಕ್ ಏನಾದರೂ ನಿಮಗೆ ಹತ್ತಿರದ ಅಂಗಡಿಯಲ್ಲಿ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಸಿಗೋ ಹಾಗಿದ್ರೆ ದಯವಿಟ್ಟು ಒಮ್ಮೆ ಇದನ್ನು ಉಪಯೋಗಿಸಿ. ಹಾಗೆ ಏನು ಫಲಿತಾಂಶ ಬಂತು ಅನ್ನೋದನ್ನು ನನ್ನ ಜೊತೆ ಕಮೆಂಟಲ್ಲಿ ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ಇನ್ನು ಎರಡನೆಯ ಫೇಸ್ ಪ್ಯಾಕ್ ಇನ್ನಷ್ಟು ಸಿಂಪಲ್. ಎರಡನೆಯ ಫೇಸ್ ಪ್ಯಾಕಲ್ಲಿ ಕೇವಲ ಎರಡೇ ಇಂಗ್ರೀಡಿಯೆಂಟ್ ಇರೋದು. ಅದರಲ್ಲಿ ಮೊಟ್ಟ ಮೊದಲನೆಯ ಇಂಗ್ರೀಡಿಯೆಂಟ್ ಅಂತಂದರೆ ಅಲೋವೆರಾ ಅಥವಾ ಲೋಳೆ ಸರ. ಸಂಸ್ಕೃತದಲ್ಲಿ ಇದನ್ನು ಕುಮಾರಿ ಅಂತ ಹೇಳ್ತಾರೆ. ಹೌದು, ಲೋಳೆ ಸರದ ಒಂದು ಎಲೆಯನ್ನು ತೆಗೆದಿಟ್ಕೊಂಡು ಅದರ ಒಳಗಿನ ಪಲ್ಪನ್ನು ತೆಗಿಬೇಕು. ನಾವು ಲಾಸ್ಟ್ ಟೈಮ್ ಹೇಗೆ ಹೇರ್ ಪ್ಯಾಕ್ ಮಾಡಲಿಕ್ಕೆ ಒಂದು ತೆಗೆದಿದ್ದನ್ನು ನಾನು ನಿಮಗೆ ತೋರಿಸಿದ್ದೆ, ಅದೇ ಥರ ಫ್ರೆಶ್ ಆದ ಒಂದು ಲೋಳೆ ಸರದ ಎಲೆಯನ್ನು ತೆಗೆದು ಅದರಲ್ಲಿದ್ದ ಹಳದಿ ದ್ರವ ಏನಿದೆ ಅದು ಹೋಗಲು ಹೊರಬಿಟ್ಟು ಅದರ ನಂತರದಲ್ಲಿ ಅದರ ಒಳಗಿರುವಂತಹ ಬಿಳಿ ಬಣ್ಣದ ಒಂದು ಪಲ್ಪ್ ಏನಿರುತ್ತೆ ಅದನ್ನು ತೆಗೆದುಕೊಳ್ಬೇಕು. ಆ ಪಲ್ಪಿಗೆ ಒಂದೆರಡು ಮೂರು ಚಿಟಿಕೆ ಆಗುವಷ್ಟು ಶುದ್ಧವಾದ ಅರಿಶಿಣದ ಪೌಡರ್. ನಿಮಗೆ ಅರಿಶಿಣದ ಪೌಡರ್ ನೀವು ಅಂಗಡಿಯಿಂದ ತಗೊಳ್ಳೋದಾದ್ರೆ ನೀವು ಅರಿಶಿಣದ ಕೊಂಬನ್ನೇ ತೆಗೆದುಕೊಳ್ಬೋದು. ಅದನ್ನು ಎರಡರಿಂದ ಮೂರು ಚಿಟಿಕೆ ಆಗುವಷ್ಟು ಮಾತ್ರ ಬಳಸಬೇಕು. ಅರಿಶಿಣದ ಕೊಂಬ್ ಕೊಂಬಾದರೆ ಅದನ್ನು ತೆಗೆದು ಒಂದು ಕಾಲು ಚಮಚ ಆಗುವಷ್ಟು ಅರಿಶಿಣದ ಕೊಂಬನ್ನು ತೆಗೆದು ಅದನ್ನು ಈ ಒಂದು ಅಲೋವೆರಾ ಪಲ್ಪ್ನ ಜೊತೆಯಲ್ಲಿ ಮಿಕ್ಸ್ ಮಾಡಬೇಕು. ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಅದನ್ನು ನೀವು ನಿಮ್ಮ ಮುಖಕ್ಕೆ ಹಚ್ಕೊಳ್ಬೋದು. ಕೆಲವರಿಗೆ ರಾ ಅಲೋವೆರಾ ಅಂದರೆ ಹಸಿಯಾದ ಅಲೋವೆರಾದಿಂದ ಅಲರ್ಜಿ ಆಗುತ್ತೆ ಅಥವಾ ಸ್ವಲ್ಪ ಉರಿ ಆಗುತ್ತೆ. ಅಂಥವ್ರು ಏನು ಮಾಡ್ಬೋದು, ಈ ಅಲೋವೆರಾ ಪಲ್ಪನ್ನು ಒಂಚೂರು ಹೀಟ್ ಮಾಡಿ ಸ್ವಲ್ಪ ಅದು ಉಗುರು ಬೆಚ್ಚಗೆ ಆದ ಮೇಲೆ ಅದನ್ನು ಮುಖಕ್ಕೆ ಹಚ್ಕೊಳ್ಬೋದು. ಆಗ ನಿಮಗೆ ಯಾವುದೇ ರೀತಿಯ ಸ್ಕಿನ್ ಇರಿಟೇಷನ್ ಕೂಡ ಆಗಲ್ಲ, ಹಾಗೆ ನಿಮಗೆ ಅದರ ಅಬ್ಸಾರ್ಪ್ಷನ್ ಕೂಡ ತುಂಬ ಚಂದವಾದ ರೀತಿಯಲ್ಲಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಎರಡನೆಯ ಫೇಸ್ ಪ್ಯಾಕ್. ಇನ್ನು ಮೂರನೆಯ ಫೇಸ್ ಪ್ಯಾಕ್ ಅಂತೂ ಇನ್ನೂ ಸರಳವಾದದ್ದು. ಇದರಲ್ಲಿ ಕೇವಲ ಒಂದೇ ಇಂಗ್ರೀಡಿಯೆಂಟ್ ಇರುವಂಥದ್ದು. ಅದೇನಂತಂದರೆ ನಮ್ಮ ಈ ಒಂದು ಸಸ್ಯ ಸಂಜೀವಿನಿಯಲ್ಲಿ ಮಾಡ್ತಾ ಇರುವಂಥ ಯಜ್ಞಶಾಲೆಯಲ್ಲಿ ನಾವೇನು ಯಜ್ಞಕ್ಕೆ ಬೇರೆ ಬೇರೆ ರೀತಿಯ ಔಷಧೀಯ ದ್ರವ್ಯಗಳನ್ನು ಆಹುತಿಗೆ ಹಾಕ್ತೀವಿ. ಆ ಆಹುತಿ ಮಾಡಿದ ನಂತರದಲ್ಲಿ ಸಿಗುವಂತಹ ವಿಶೇಷವಾದಂತಹ ಭಸ್ಮ. ಹೌದು ವೀಕ್ಷಕರೇ, ಈ ಭಸ್ಮದಲ್ಲಿ ನಾವೆಲ್ಲ ಔಷಧಿ ದ್ರವ್ಯಗಳನ್ನು ಹಾಗೆ ಬಳಸಿದ ಕಟ್ಟಿಗೆಗಳು ಕೂಡ ಔಷಧಿಯ ಗುಣಧರ್ಮವನ್ನು ಉಳ್ಳಂಥದ್ದಾಗಿರೋದ್ರಿಂದ ಅದನ್ನು ಮತ್ತೆ ಅಷ್ಟೇ ಅಲ್ಲದೆ ಮಂತ್ರಗಳ ಜೊತೆಯಲ್ಲಿ ನಾವು ಹೇಳಿ ಆಹುತಿಯನ್ನು ನೀಡಿ ಅದು ಹುತವಾದಂಥದ್ದಾಗಿರೋದ್ರಿಂದ ಅದರಲ್ಲಿ ಗೋಘೃತ ಇರುತ್ತೆ, ಪಂಚಗವ್ಯಗಳಿರುತ್ತೆ, ಹಲವಾರು ರೀತಿಯ ಔಷಧಿ ದ್ರವ್ಯಗಳಿರುತ್ತೆ. ಈ ಎಲ್ಲವೂ ಕೂಡ ಮಂತ್ರದೊಂದಿಗೆ ಅಂದರೆ ಅಭಿಮಂತ್ರಿತವಾಗಿ ಅದು ಹುತವಾಗಿರುತ್ತೆ. ಅದರ ಒಂದು ಭಸ್ಮವನ್ನೇನಿದೆ ಆ ಭಸ್ಮವನ್ನು ಜಸ್ಟ್ ನೀವು ನೀರಲ್ಲಿ ಅಪ್ಲೈ ಮಾಡಿದ್ರೆ ಆಯಿತು. ಅದನ್ನು ಮುಖಕ್ಕೆ ಹಚ್ಚಿ ತೆಳ್ಳಗೆ ಹಚ್ಚಬೇಕು. ತೆಳ್ಳಗೆ ಹಚ್ಚಿಬಿಟ್ಟು ಅದು ಒಣಗಲಿಕ್ಕೆ ಬಿಟ್ಟು ಅದರ ನಂತರದಲ್ಲಿ ಉಪಯೋಗಿಸ್ಬೋದು. ಇಲ್ಲಿ ತೆಳ್ಳಗೆ ಅಂದಾಗ ಎಷ್ಟು ತೆಳ್ಳಗೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ನೋಡಿ ವೀಕ್ಷಕರೇ, ಈ ಎಲ್ಲ ಮೂರು ಫೇಸ್ ಪ್ಯಾಕ್ಗಳನ್ನು ಕೂಡ ನಾನೇ ನಿಮಗೆ ಹೇಳಿದ್ದೀನಿ. ಈ ಮೂರು ಫೇಸ್ ಪ್ಯಾಕ್ಗಳನ್ನು ಬಳಸುವ ಒಂದು ಥಿಕ್ನೆಸ್ಸನ್ನು ಹೇಳುವಾಗ Ayurveda ಏನು ಹೇಳುತ್ತೆ, ವರ್ಣ್ಯ ಲೇಪಗಳು ಅಂದರೆ ಆಯುರ್ವೇದದಲ್ಲಿ ಬೇರೆ ಬೇರೆ ರೀತಿಯ ಲೇಪಗಳನ್ನು ಹೇಳ್ತಾರೆ. ಅದರಲ್ಲಿ ವರ್ಣ್ಯ ಲೇಪ ಅಂತಂದರೆ ಅಂದರೆ ನಮ್ಮ ಸ್ಕಿನ್ ಕಾಂಪ್ಲೆಕ್ಷನನ್ನು ಹೆಚ್ಚಿಸುವಂತಹ ಲೇಪವನ್ನು ನಾವು ಒಂದು ಅಟ್ಲೀಸ್ಟ್ ಒಂದು ಸೆಂಟಿಮೀಟರ್ ಆದರೂ ಅದರ ಥಿಕ್ನೆಸ್ ಇರಬೇಕು ಅಂತ. ಹಾಗಾಗಿ ನೀವು ನಿಮ್ಮ ಹತ್ರ ಎಷ್ಟು ಸಾಧ್ಯ ಆದರೆ ಒಂದು ಸೆಂಟಿಮೀಟರ್ ಆಗುವಷ್ಟು ಥಿಕ್ನೆಸ್ಸಲ್ಲಿ ಆ ಒಂದು ಲೇಪವನ್ನು ಮುಖಕ್ಕೆ ಹಚ್ಕೊಳ್ಬೇಕು. ಅದು ಒಣಗುವಷ್ಟು ಹೊತ್ತು ಅದನ್ನು ನಿಧಾನಕ್ಕೆ ಬಿಟ್ಟು ಅದರ ನಂತರದಲ್ಲಿ ನೀರಲ್ಲಿ ನಾರ್ಮಲ್ ವಾಟರಲ್ಲಿ ಅದನ್ನ ನೀವು ವಾಶ್ ಮಾಡ್ಕೊಳ್ಬೋದು. ಹೀಗೆ ಈ ಮೂರು ಸರಳವಾದಂತಹ ಫೇಸ್ ಪ್ಯಾಕನ್ನು ಇವತ್ತು ನಾವು ನಿಮಗೆ ಹೇಳಿದ್ದೀನಿ. ಅದರಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ನಿಮಗೆ ನಿಮ್ಮ ಹತ್ತಿರದಲ್ಲೇ ಸಿಕ್ಬಿಡುತ್ತೆ. ಸಿಗದೇ ಇದ್ದಲ್ಲಿ ನೀವು ನಮ್ಮ ಸಸ್ಯ ಸಂಜೀವಿನಿಯಿಂದ ಕೂಡ ತೆಗೆದುಕೊಳ್ಬೋದು. ಮೂರನೇ ಫೇಸ್ ಪ್ಯಾಕ್ ತುಂಬ ಸಿಂಪಲ್ ಆಗಿರುವಂಥದ್ದು ಏನು ಹೇಳಿದ್ದೀನಿ, ಆ ಒಂದು ಯಜ್ಞದ ಭಸ್ಮ ಏನಿದೆ ಅದನ್ನು ಬೇಕಾದಲ್ಲಿ ನೀವು ನಮಗೆ ಆರ್ಡರ್ ಮಾಡಿ ಇಲ್ಲಿಂದ ತೆಗೆಸ್ ತೆಗೆದುಕೊಳ್ಬೋದು. ಹೀಗೆ ಈ ಮೂರು ಫೇಸ್ ಪ್ಯಾಕನ್ನು ನೀವು ಕೂಡ ಒಮ್ಮೆ ಉಪಯೋಗಿಸಿ ನೋಡಿ. ಹಾಗೆಯೇ ನೆನ್ಪಿಟ್ಕೊಳ್ಳಿ, ಕೇವಲ ಫೇಸ್ ಪ್ಯಾಕ್ ಅನ್ನೋದು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಾತ್ರ ಆಗಿರುತ್ತೆ. ಕೇವಲ ಅದೊಂದರಿಂದ ನಿಮಗೆ ಸಂಪೂರ್ಣವಾಗಿ ನಿಮ್ಮ ಕಲೆಯನ್ನು ಗುಣ ಮಾಡಲಿಕ್ಕೆ ನಿವಾರ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ಅದರ ಅರ್ಥ ನಿಮಗೆ ಇಂಟರ್ನಲಿ ಅಂದರೆ ನಿಮ್ಮ ಆಹಾರ ಕ್ರಮದಲ್ಲಿ, ನಿಮ್ಮ ನಿಮ್ಮ ಜೀವನ ಶೈಲಿಯಲ್ಲಿ, ಹಾಗೆ ನಿಮ್ಮ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಇದರ ಬಗ್ಗೆ ಕೂಡ ನೀವು ಸ್ವಲ್ಪ ಗಮನ ಹರಿಸಬೇಕು ಅಂತ ಸಾ ಅರ್ಥ. ಹಾಗಾಗಿ ನೀವು ಕೂಡ ನಮ್ಮ ಒಂದು ಆನ್ಲೈನ್ ಅಥವಾ ಆಫ್ಲೈನ್ ಕನ್ಸಲ್ಟೇಷನನ್ನು ತೆಗೆದುಕೊಂಡು ನಿಮ್ಮ ಈ ಒಂದು ಚರ್ಮದ ಸಮಸ್ಯೆಗೆ ಏನಾದರೂ ಸಹಾಯ ಬೇಕಿದ್ದಲ್ಲಿ, ಭಂಗು ಇದೆ ಅಥವಾ ಪಿಗ್ಮೆಂಟೇಷನ್ಸ್ ಇದೆ, ಓಪನ್ ಪೋರ್ಸ್ ಇದೆ, ಹಾಗಿದ್ದಲ್ಲಿ ಈ ಒಂದು ಸಮಸ್ಯೆಯಿಂದ ಪರಿಹಾರವನ್ನು ಪಡೆಯೋದು ಹೇಗೆ ಅನ್ನೋದಕ್ಕೆ ಒನ್ ಟು ಒನ್ ಕನ್ಸಲ್ಟೇಷನ್ ಕೂಡ ನೀವು ಆನ್ಲೈನಲ್ಲಿ ಕೂಡ ಪಡ್ಕೊಳ್ಬಹುದು. ಅಷ್ಟೇ ಅಲ್ಲದೆ ಇಲ್ಲಿ ಹಲವಾರು ರೀತಿಯ ಔಷಧಿ ಸಸ್ಯಗಳನ್ನು ನಾವು ಬೆಳೀತಾ ಇರೋದ್ರಿಂದ ಅದರಿಂದ ತಯಾರಿಸಿದಂತಹ ಶುದ್ಧವಾದ ಔಷಧಿಯನ್ನು ನಿಮ್ಮ ಮನೆ ಬಾಗಿಲಿಗೆ ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಬೋದು. ಹೀಗೆ ಇವತ್ತಿನ ದಿನ ನಾನು ನಿಮಗೆ ಮುಖದ ಕಲೆ ನಿವಾರಣೆಗೆ ನೀವು ಮನೆಯಲ್ಲೇ ಮಾಡ್ಕೊಳ್ಬಹುದಾದಂತಹ ಮೂರು ಸರಳವಾದ ಫೇಸ್ ಪ್ಯಾಕನ್ನು ಹೇಳ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ಮಾಹಿತಿಯನ್ನು ಶೇರ್ ಮಾಡಲು ಮರಿಬೇಡಿ. ಅಷ್ಟೇ ಅಲ್ಲದೆ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ಆರೋಗ್ಯ ಸಂಬಂಧಿ ಮಾಹಿತಿಗಳ ವಿಡಿಯೋ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.